ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನತ್ತಿ ಇನ್ನೊಂದು ಊರಿಗೆ ಹೋಗ್ತಾ ಇದ್ದೀನಿ. ಆ ಊರಿನ ಹೆಸರು ಬಾಣೂರು ಅಗ್ರಹಾರ. ಈ ಬಾಣೂರು ಅಗ್ರಹಾರ ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ಅಲ್ಲೊಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನದ ಪ್ರಕಾರ ಅಲ್ಲೊಂದು ಬ್ರಹ್ಮಲೇಶ್ವರ ದೇವಸ್ಥಾನ ಇರಬೇಕು. ಆ ದೇವಸ್ಥಾನ ಇದೆಯಾ ಅಂತ ನೋಡೋಣ. ಅಕಸ್ಮಾತ್ ಅದಿದ್ರೆ ಅದು ಯಾವ ಸ್ಥಿತಿಲಿದೆ ಅಂತಕ್ಕಂಥದ್ದು ಕೂಡ ನೋಡೋಣ. ನೀವು ಫಸ್ಟ್ ಟೈಮ್ ನಾನು Centurion Explore channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಪಟ ಪಟ ಅಂತ ನೋಟಿಫಿಕೇಶನ್ಸ್ ಬರ್ತಾ ಹೋಗುತ್ತೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. ಬನ್ನಿ ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನತ್ತಿ ಇನ್ನೊಂದು ಊರಿಗೆ ಬಂದಿದ್ದೀನಿ. ಈ ಊರಿನ ಹೆಸರು ಬಾಣೂರು ಅಗ್ರಹಾರ. ಈ ಬಾಣೂರು ಅಗ್ರಹಾರ ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ನನ್ನ ಹಿಂದ್ಗಡೆ ಒಂದು ದೇವಸ್ಥಾನವನ್ನ ನೀವು ನೋಡ್ತಾ ಇದ್ದೀರಾ. ಇದರ ಇತಿಹಾಸ ಹುಡ್ಕೊಂಡೋದ್ರೆ ಸುಮಾರು 731 ವರ್ಷಗಳ ಹಿಂದೆ ಹೋಗ್ತೀವಿ. ಈ ಸಂಗತಿ ನಮ್ಗೆ ಹೇಗೆ ಗೊತ್ತಾಗತ್ತಪ್ಪ ಅಂದ್ರೆ, ದೇವಸ್ಥಾನದ ಒಳಗಡೆ ಒಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನ ಈ ದೇವಸ್ಥಾನದ ಕಥೆಯನ್ನ ಹೇಳುತ್ತೆ. ಬನ್ನಿ, ಆ ಶಿಲಾಶಾಸನದ ಸಾರಾಂಶ ಏನು ಅಂತಕ್ಕಂಥದ್ದು ನಾನು ನಿಮಗೆ ತಿಳಿಸ್ತೀನಿ. ನನ್ನ ಪಕ್ಕದಲ್ಲಿ ಒಂದು ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಈ ಶಿಲಾಶಾಸನದಲ್ಲಿ ಏನ್ ದಾಖಲಾಗಿದೆಯಪ್ಪ ಅಥವಾ ಏನ್ ಬರ್ದಿದ್ಯಪ್ಪ ಅಂತಂತಂದ್ರೆ, ಹೊಯ್ಸಳರ ದೊರೆ ಮೂರನೇ ವೀರಬಲ್ಲಾಳನು ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 731 ವರ್ಷಗಳ ಹಿಂದೆ, ಅಂದ್ರೆ ಕ್ರಿಸ್ತಶಕ 1291 ನವೆಂಬರ್ 18ನೇ ತಾರೀಕು ದಾಖಲಾದ ಶಿಲಾಶಾಸನದ ಪ್ರಕಾರ ಹೊಯ್ಸಳರ ದೊರೆ ಸೋಮೇಶ್ವರನ ಕಾಲದಲ್ಲಿ ಆಸಂದಿ ನಾಡಿನ ಬಾಣವೂರ ಗ್ರಾಮವನ್ನ ಬ್ರಹ್ಮಲೇಶ್ವರ ದೇವರಿಗೆ ದೇವದಾನವಾಗಿ ಬಿಟ್ಟಿತ್ತು. ಆಗ ಬಾಣೂರನ್ನ ಬಾಣವೂರು ಅಂತ ಕರೀತಾ ಇದ್ರು. ಮತ್ತೆ ದೇವದಾನ ಅಂತಂತಂದ್ರೆ ಈ ಬಾಣವೂರಿನಲ್ಲಿ, ಅಂದ್ರೆ ಈ ಬಾಣೂರಿನಲ್ಲಿ ಸಂಗ್ರಹವಾದ ಆದಾಯ ಏನಿದೆ ಆ ಆದಾಯನ ಬ್ರಹ್ಮಲೇಶ್ವರ ದೇವಸ್ಥಾನಕ್ಕೆ ಸೇರಬೇಕು ಅಂತಕ್ಕಂಥದ್ದು. ಈ ಬಾಣೂರು ಕೆಲವೇ ದಶಕಗಳಲ್ಲಿ ಹಾಳು ಬಿದ್ದ್ಬಿಡುತ್ತೆ. ಆನಂತರ ಹೊಯ್ಸಳರ ದೊರೆ ಮೂರನೇ ಬಲ್ಲಾಳನ ಕಾಲದಲ್ಲಿ ಅಧಿಕಾರಿಯಾಗಿದ್ದ ಕಳುವ ಸಾಯಣ್ಣ ಅಂತಕ್ಕಂಥವನು ಈ ಬಾಣೂರನ್ನ ಮರು ನಿರ್ಮಾಣ ಮಾಡಿ ಆತನ ತಾಯಿ ಲಕ್ಕಿಯಕ್ಕನ ಹೆಸರಿನಲ್ಲಿ ಉದ್ಭವ ಸರ್ವಜ್ಞ ಲಕ್ಷ್ಮೀಪುರ ಅಂತ ಹೆಸರಿಟ್ಟು ಅಗ್ರಹಾರವನ್ನಾಗಿ ಮಾಡ್ತಾನೆ.
ಮತ್ತೆ ಅದಕ್ಕೆ ಅನೇಕ ಉಪಗ್ರಾಮಗಳನ್ನು ಸೇರಿಸಿ ಕೆಲವು ತೆರಿಗೆಗಳನ್ನು ಬ್ರಹ್ಮಲೇಶ್ವರ ದೇವಸ್ಥಾನಕ್ಕೆ ದಾನವಾಗಿ ನೀಡ್ತಾನೆ. ಆ ಹಳ್ಳಿಗಳ ಹೆಸರು ಈ ಶಿಲಾಶಾಸನದಲ್ಲಿ ಬರೆದಿದ್ದಾರೆ. ಆ ಹಳ್ಳಿಗಳು ಯಾವುದಪ್ಪ ಅಂತಂದರೆ ಜಿಗುಳೆಯ ಹಳ್ಳಿ, ಗುಬ್ಬಿಯ ಹಳ್ಳಿ, ಬೇಲದ ಹಳ್ಳಿ, ಪಟ್ಟಣಗೆರೆ, ನಗರದ ಹಳ್ಳಿ, ಕಾಚಿಯ ಹಳ್ಳಿ, ಕೋಡಿಯ ಹಳ್ಳಿ, ಪಿಳ್ಳೆಯ ಹಳ್ಳಿ. ಅದೇ ರೀತಿ ಈ ಬಾಣೂರನ್ನು 82 ವೃತ್ತಿ ಅಥವಾ ಭಾಗಗಳನ್ನಾಗಿ ಮಾಡಿ ಅದರಲ್ಲಿ 8 ಭಾಗ ದೇವರಿಗೆ, 74 ಭಾಗ ನಾನಾ ಗೋತ್ರದ ಬ್ರಾಹ್ಮಣರಿಗೆ ದಾನ ಕೊಡ್ತಾನೆ. ಈ 8 ಭಾಗಗಳಲ್ಲಿ ಗ್ರಾಮದ ಮಧ್ಯದಲ್ಲಿರ್ತಕ್ಕಂಥ ಶ್ರೀ ಲಕ್ಷ್ಮೀನಾರಾಯಣ ದೇವರಿಗೆ 3 ಭಾಗ, ಈಶಾನ್ಯದಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ದೇವರಿಗೆ 5 ಭಾಗವನ್ನು ಹಂಚಿ ಬಾಣೂರಿನ ಮಹಾಜನಗಳು ಅನ್ಯಾಯ ಅಳಿವು ಏನಾದರೂ ಬಂದರೆ ತಾವೇ ಬಗೆಹರಿಸಿ ಸರ್ವಮಾನ್ಯವಾಗಿ ನಡೆಸಿಕೊಂಡು ಹೋಗಬೇಕು ಅಂತ ಈ ಶಿಲಾಶಾಸನದಲ್ಲಿ ಬರೆಸಲಾಗಿದೆ. ಅದೇ ರೀತಿ ನಾನಾ ಹಬ್ಬಗಳ ಸಂದರ್ಭದಲ್ಲಿ ಎಣ್ಣೆ, ತುಪ್ಪ, ನೈವೇದ್ಯ, ದೀಪದ ಹತ್ತಿ, ಶ್ರೀಗಂಧ ಧೂಪ ಹೀಗೆ ಮುಂತಾದವುಗಳನ್ನು ಎಷ್ಟೆಷ್ಟು ನೀಡಬೇಕು ಅಂತ ಈ ಶಿಲಾಶಾಸನದಲ್ಲಿ ವಿವರಿಸಲಾಗಿದೆ. ಈ ದೇವಸ್ಥಾನ ನಿರ್ಮಾಣ ಮಾಡಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ ಸಂದರ್ಭದಲ್ಲಿ ಇದಕ್ಕೆ ಬ್ರಹ್ಮಲೇಶ್ವರ ಅಂತ ಕರೀತಾ ಇದ್ರು. ಆದರೆ ಈಗ ಸ್ಥಳೀಯರು ಇದನ್ನ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಕರೀತಾ ಇದ್ದಾರೆ. ಸುಮಾರು 731 ವರ್ಷಗಳ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ಏನಿತ್ತು ಅದು ಶಿಥಿಲಾವಸ್ಥೆಗೆ ತಲುಪಿತ್ತು. ಸುಮಾರು 5 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನ ಸ್ಥಳೀಯರು ಎಲ್ಲ ಸೇರಿಕೊಂಡು ಜೀರ್ಣೋದ್ಧಾರ ಮಾಡಿದ್ದಾರೆ. ಮೊದಲು ಈ ದೇವಸ್ಥಾನಕ್ಕೆ ಮುಖಮಂಟಪ ಇರಲಿಲ್ಲ. ಆದರೆ ಈಗ ಆಧುನಿಕ ತಂತ್ರಜ್ಞಾನ ಬಳಸಿ RCC ಹಾಕಿ ಮುಖಮಂಟಪ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಇದೊಂದು ತ್ರಿಕುಟಾಚಲ ದೇವಸ್ಥಾನ. ಇದು ದೇವಸ್ಥಾನದ ಮೇಲೆ 3 ಗೋಪುರ ಇರ್ತಕ್ಕಂಥದ್ದು ನಾವು ಕಾಣಬಹುದು. ಸುಮಾರು 731 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದ ಬ್ರಹ್ಮಲೇಶ್ವರ ಅಂತ ಕರೆಸ್ಕೊಳ್ತಕ್ಕಂಥ ಲಿಂಗ ಏನಿದೆ, ಆ ಲಿಂಗವನ್ನ ನೋಡ್ಕೊಂಬರೋಣ ಬನ್ನಿ.
ಸುಮಾರು 731 ವರ್ಷಗಳ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಒಳಗಡೆ ಹೋಗಿ ಆ ದೇವಸ್ಥಾನ ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾವು ನೋಡ್ಕೊಂಬರೋಣ. ನಾನೀಗ ಮುಖಮಂಟಪದಲ್ಲಿ ನಿಂತಿದ್ದೀನಿ. ಸುಮಾರು 4 ಕಂಬಗಳುಳ್ಳ ಈ ಮುಖಮಂಟಪ ಏನಿದೆ, ಆಧುನಿಕ ತಂತ್ರಜ್ಞಾನ ಬಳಸಿ RCC ಹಾಕಿ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ನಾನೀಗ ನವರಂಗದಲ್ಲಿದ್ದೀನಿ. ನವರಂಗ 4 ಕಂಬಗಳುಳ್ಳ 9 ಅಂಕಣ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ದೇವಸ್ಥಾನದಲ್ಲಿ 3 ಗರ್ಭಗುಡಿ, ಒಂದು ಸುಖನಾಸಿ ಇರ್ತಕ್ಕಂಥದ್ದು ನಾವು ಕಾಣಬಹುದು. ನನ್ನ ಪಕ್ಕದಲ್ಲಿ ನೀವು ಗಮನಿಸಬಹುದು ಒಂದು ಸುಖನಾಸಿ ಮತ್ತೆ ಗರ್ಭಗುಡಿ ಇರ್ತಕ್ಕಂಥದ್ದು ನಾವು ಕಾಣಬಹುದು. ನನ್ನ ಹಿಂದ್ಗಡೆ ನೀವು ಸುಮಾರು 731 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಬ್ರಹ್ಮಲೇಶ್ವರ ಅಂತ ಕರೆಯಲ್ಪಡುವ ಒಂದು ಲಿಂಗವನ್ನ ನೀವು ನೋಡ್ತಾ ಇದ್ದೀರಾ. ಈ ಲಿಂಗಕ್ಕೆ ಸ್ಥಳೀಯರು ಮಲ್ಲಿಕಾರ್ಜುನ ಸ್ವಾಮಿ ಅಂತ ಕರೀತಾರೆ. ಆದರೆ ಪ್ರತಿಷ್ಠಾಪನೆ ಮಾಡಿದ ಸಂದರ್ಭದಲ್ಲಿ ಇದು ಬ್ರಹ್ಮಲೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ಇರ್ತಕ್ಕಂಥ ಶಿಲಾಶಾಸನದ ಪ್ರಕಾರ ಇದು ಬ್ರಹ್ಮಲೇಶ್ವರ ದೇವಸ್ಥಾನ ಅಂತ ಹೇಳಿದೆ ನಿಮ್ಗೆ. ಆದ್ರೆ ಈ ದೇವಸ್ಥಾನ ತ್ರಿಕುಟಾಚಲ ದೇವಸ್ಥಾನ ಅಂತ ಅನ್ಸುತ್ತೆ. ಯಾಕೆಂದ್ರೆ 3 ಗರ್ಭಗುಡಿ ಇರ್ತಕ್ಕಂಥದ್ದು ನಾವು ಕಾಣಬಹುದು. ಈ 3 ಗರ್ಭಗುಡಿಯಲ್ಲೂ ಸಹ ಶಿವಲಿಂಗ ಇರ್ತಕ್ಕಂಥದ್ದು ನಾವು ಗಮನಿಸಬಹುದು. ಅದರ ಮೊದಲು ಬ್ರಹ್ಮಲೇಶ್ವರ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಆನಂತರ ಈ 2 ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ನಿಖರವಾಗಿ ಇದರ ಕಾಲಮಾನ ನಮಗೆ ತಿಳಿದು ಬರುವುದಿಲ್ಲ. ಆದ್ರೆ ಒಂದು ಅಂದಾಜಿನ ಪ್ರಕಾರ ಸುಮಾರು 6 ಶತಮಾನಗಳ ಹಿಂದೆ ಈ 2 ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿರಬಹುದು ಅಂತ ಒಂದು ಅಂದಾಜಿಸಬಹುದು. ನವರಂಗದ ಮಧ್ಯಭಾಗದಲ್ಲಿ ಒಂದು ನಂದಿ ವಿಗ್ರಹ ಇರ್ತಕ್ಕಂಥದ್ದು ಗಮನಿಸಬಹುದು. ಆದರೆ ದೇಹದ ಆಕಾರಕ್ಕೆ ಹೋಲಿಸಿದ್ರೆ ಮುಖದ ಆಕಾರ ತುಂಬಾ ಚಿಕ್ಕದಾಗಿರ್ತಕ್ಕಂಥದ್ದು ನಾವು ಕಾಣಬಹುದು. ಪ್ರಾಯಶಃ ಕಾಲದ ದಾಳಿಗೆ ತುತ್ತಾಗಿ ಅಥವಾ ಇನ್ಯಾವುದೋ ಕಾರಣಗಳಿಂದ ಈ ನಂದಿ ವಿಗ್ರಹದ ತಲೆಯನ್ನ ಮುಕ್ಕಾಗಿ ನಂತರ ಇದನ್ನ ಚಿಕ್ಕದಾಗಿ ಕಡಿದಿರಬಹುದು ಅಂತ ಒಂದು ಅಂದಾಜು ಮಾಡಬಹುದು. ಈ ನವರಂಗದಲ್ಲಿ ಅನೇಕ ಮುಕ್ಕಾದ ದೇವರುಗಳ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಅದನ್ನ ನಿಮಗೆ ತೋರಿಸ್ತೀನಿ. ಈ ದೇವಸ್ಥಾನದ ನವರಂಗದಲ್ಲಿ ಲಕ್ಷ್ಮೀನಾರಾಯಣ ವಿಗ್ರಹವನ್ನ ನಾವಿಲ್ಲಿ ಗಮನಿಸಬಹುದು. ಆದರೆ ಲಕ್ಷ್ಮಿಯ ರುಂಡ ಇಲ್ಲಿ ಕಾಣೆಯಾಗಿದೆ, ಕಟ್ಟಾಗಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಇದೇ ನವರಂಗದಲ್ಲಿ ಚನ್ನಕೇಶವ ವಿಗ್ರಹ ಇರ್ತಕ್ಕಂಥದ್ದು ನಾವು ಗಮನಿಸಬಹುದು. ಇದೇ ನವರಂಗದಲ್ಲಿ ಮಹಿಷಾಸುರ ಮರ್ದಿನಿಯ ವಿಗ್ರಹ ಇರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಅದೇ ರೀತಿ ಮುಕ್ಕಾದ ಗಣಪತಿ ವಿಗ್ರಹ, ನವದುರ್ಗೆಯರು ನಾವಿಲ್ಲಿ ಕಾಣಬಹುದು. ಅದೇ ರೀತಿ ನವರಂಗದಲ್ಲಿ ಸೂರ್ಯನ ವಿಗ್ರಹ ಮತ್ತೆ ಚಂದ್ರನ ವಿಗ್ರಹ ಇರ್ತಕ್ಕಂಥದ್ದು ನಾವು ಗಮನಿಸಬಹುದು.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.